Hi friends, ಹೇಗಿದ್ರೆ ಎಲ್ಲರೂ? ಸಂಕಷ್ಟಿ ಚತುರ್ಥಿ ಏನು ಮಾಡಬೇಕು? ಉಪವಾಸ ಇರಬೇಕಲ್ವಾ? ನೋಡೋಣ ಬನ್ನಿ ಯಾವ ರೀತಿ ನಾವು ಸಂಕಷ್ಟಿನ ಆಚರಿಸ್ತೀವಿ ಅಂತ. ಸಂಕಷ್ಟಿ ದಿನದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಸಂಕಷ್ಟಿ ದಿನದಲ್ಲಿ ಉಪವಾಸ ಮಾಡಬೇಕು. ಉಪವಾಸವಿದ್ದು ಕಡಲೆಕಾಳು ಉಸ್ಲಿ ನೈವೇದ್ಯ ಮಾಡಿ ಪೂಜೆ ಮುಗಿಸಬೇಕು. ಸಂಕಷ್ಟ ದಿನದಲ್ಲಿ ಪೂಜೆ ಮಾಡುವಾಗ ಗಣೇಶನಿಗೆ ಪ್ರಿಯವಾದ ಎಕ್ಕದ ಹೂ ಇಟ್ಟು ಪೂಜೆ ಮಾಡಿದರೆ ಮನೆಗೆ ತುಂಬ ಒಳ್ಳೆಯದಾಗುತ್ತದೆ. ಸಂಕಷ್ಟಿ ದಿನದಲ್ಲಿ ಪೂಜೆ ಮಾಡುವಾಗ ಗಣೇಶನ ಸ್ತೋತ್ರ ಹೇಳಿ ಪೂಜೆ ಮಾಡಬೇಕು. ಸಂಕಷ್ಟಿ ದಿನದಲ್ಲಿ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ಉಪವಾಸವಿದ್ದು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಚಂದ್ರ ನೋಡಿ ಊಟ ಮಾಡಬೇಕು. ಸಂಕಷ್ಟಿ ದಿನದಲ್ಲಿ ರಾಹುಕಾಲ ನೋಡಿ ಪೂಜೆ ಮಾಡಿ. ಸಂಕಷ್ಟ ದಿನದಲ್ಲಿ ಭಕ್ತಿಯಿಂದ ಪೂಜೆ ನಾವು ಅಂದುಕೊಂಡ ಕೆಲಸ ಆಗುತ್ತದೆ. ಸಂಕಷ್ಟ ದಿನದಲ್ಲಿ ನಾವು ಏನಾದರೂ ಸೇವಿಸಬೇಕೆಂದರೆ ಈ ದಿನದಲ್ಲಿ ಮೊಸರನ್ನು ಸೇವಿಸಿದರೆ ತುಂಬ ಶ್ರೇಷ್ಠವಾದದ್ದು. ಸಂಕಷ್ಟಿ ದಿನದಲ್ಲಿ ಕಾಡಿನ ಉಸ್ಲಿ ಮಾಡಿ ನೈವೇದ್ಯ ಇಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಜನರಿಗೆ ಪ್ರಸಾದ ಕೊಡಬೇಕು. ಸಂಕಷ್ಟಿ ದಿನದಲ್ಲಿ ಕತೆ ಕೇಳುವುದು ಬಹಳ ಮುಖ್ಯವಾಗಿದೆ. ಈ ದಿನದಲ್ಲಿ ದೇವಸ್ಥಾನಕ್ಕೆ ಹೋಗಿ ಮರೆಯದೆ ಕತೆ ಕೇಳಿರಿ, ನಿಮಗೆ ಅಪವಾದ ಬರುವುದಿಲ್ಲ. ಸಂಕಷ್ಟಿ ದಿನದಂದು ಚಂದ್ರ ಕಾಣದೆ ಹೋದಾಗ ಈಶ್ವರ ತಲೆ ಮೇಲೆ ಇರೋ ಚಂದ್ರ ನೋಡಿ ಊಟ ಮಾಡಬೇಕು. ಹೀಗೆ ಮಾಡಿದರೆ ಮನೆಗೆ ಒಳ್ಳೆಯದಾಗುವುದು. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.